Vijaya Nudi Kannada News Channel ಲಿನ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ನಾವೀಗ ದಾವಣಗೆರೆ ಭಾಷಾನಗರ ಎರಡನೇ ಮೇನ್ ಆರನೇ ಕ್ರಾಸಲ್ಲಿದ್ದೀವಿ. ಇಲ್ಲಿ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಯಾರಿಂದ ಅಂದರೆ ಬೆಸ್ಕಾಂ ಅಧಿಕಾರಿಗಳಿಂದ. ಇದು ಏನಾಗಿದೆ ಅಂತಂದರೆ, ತಿಂಗಳ ತಿಂಗಳ ಬರುವಂತಹ ಏನು ಅದು ವಿದ್ಯುತ್ ಬಿಲ್ ಬರ್ತಾ ಇದೆ, ಕರೆಂಟ್ ಬಿಲ್ಲು ಇದ್ದಕ್ಕಿದ್ದಂಗೆ ಆರು ಸಾವಿರ, ಹದಿನಾಲ್ಕು ಸಾವಿರ, ಹದಿನೇಳು ಸಾವಿರ ಈ ಥರ ಒಂದು ಕರೆಂಟ್ ಬಿಲ್ ಬರ್ತಾ ಇದೆ ಅಂತ ಜನ ಎಲ್ಲ ಸೇರ್ಕೊಂಡು ಬೆಸ್ಕಾಂ ಅಧಿಕಾರಿಗಳ ಬಗ್ಗೆ ಒಂದು ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ. ನಮ್ಮ ಜೊತೆಗೆ ಮಹಿಳೆಯರಿದ್ದಾರೆ, ಈ ಕುಟುಂಬಸ್ಥರು, ಇವ್ರಿಗೆ ಕೇಳೋಣ.
अस्सलाम, मेरा नाम हसीना बानू, बादशाह नगर सोलह किरास को आधे सेठ का घर है हमारा। सत्रह हज़ार रुपये बिल है, क्यों भरना? गए हुआ महीना बिल दिए नहीं, उधर के महीना साठ पर पंचायती बंदे थे, क्यों भरना बोलो?
ಕೇಮನ ಸಾಠ ಪಾಂಚ್ ರೂಪಾಯಿ
उधर के महीना साठ पंचायती गए महीना बिल दिए नहीं, ये महीना नहीं सत्रह हज़ार रुपये बिल दी।
ಸತ್ರ ಹಜಾರ್
सत्रह हज़ार बिल में चाहिए ना काले होना तो क्यों भरना बोलो? कारखाने वाले, बिड़ा मारने वाले, भटंग कामक जाने वाले, क्यों भरना हमें? हाँ, क्या भी बाकी नहीं, वार महीना महीना भंदा लग गई उन्होंने,
नहीं, इसमें यहाँ बाकी कर बोल को ये दिखा रही हैं उन्होंने, बाकी क्या तो भी है क्या तुम्हारी पंद्रह हज़ार दो सौ चालीस पचास रुपये बाकी कर को है।
वो महीना महीना भंदा लग गई ना उन्होंने, कहीं की बाकी है वो लिखो गई से ना, बाकी कहीं की नहीं। एक बार फर्स्ट में जीरो आई जीरो का नहीं दे रही, एक सौ चिल्लर चिल्लर रही थी, पूरे भंडाले किरे लगे, इतने दिन जीरो चाहिए सो, इसके बाद ऐसी बिल सो
अब तुम्हें क्या बोलना चाहती हैं?
क्यों भरना हो? हमें बनते नहीं पैसे, बनते नहीं, अत्यंत कहाँ से बनती हम कमा खाने वाले। आंधे सर बराबर क्यों आती चार को बिल हूँ आंधे बनती, सत्रह हज़ार कहाँ से बनती?
ठीक है.
ನಮಸ್ತೆ ಸರ್, ನಾವು ಬಡವರು, ದುಡ್ಕೊಂಡು ತಿನ್ನೋರು, ಕೂಲಿ ಮಾಡ್ಕೊಂಡು ತಿನ್ನೋರು ಸರ್. ನಾವು ಈ ಥರ ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ ಕರೆಂಟ್ ಬಿಲ್ ಬಂದರೆ ನಾವು ಹೆಂಗೆ ಕಟ್ಟಬೇಕು? ನಾವು ಹೆಂಗೆ ಜೀವನ ಮಾಡಬೇಕು? ನಾವು ಕೂಲಿದಾರರು, ನಾವು ಇವತ್ತು ಹೋಗಿ ಸಂಬಳ ಮಾಡಿ ದುಡ್ಕೊಂಬರ್ಬೇಕು, ಜೀವನ ಮಾಡಬೇಕು. ಒಂದು ಕೆ ಜಿ ಅಕ್ಕಿ ತಂದುಬಿಟ್ಟು ನಾವು ಹೆಂಗೆ ಜೀವನ ಮಾಡ್ಬೇಕು ಸರ್? ನಮ್ಮ ಕೈಲಿ ಕರೆಂಟ್ ಬಿಲ್ ಇಷ್ಟು ಇಷ್ಟು ಕಟ್ಟೋಕೆ ಆಗೋದಿಲ್ಲ.
ಹಳೆ ಬಾಕಿ ನಿಮ್ದು ಏನಾದರೂ ಇತ್ತಾ?
ಹಳೆ ಬಾಕಿ ಏನಿಲ್ಲ ಸರ್, ನಮ್ಮದು ಐವತ್ತು, ನಲ್ವತ್ತು, ಮೂವತ್ತು ಹಿಂಗೆ ಬರೋದು ತಿಂಗಳ.
ಮೊದಲೇ ಎಷ್ಟು ಬರ್ತಿತ್ತು ಕರೆಂಟ್?
ಮೊದಲೇ ಫಸ್ಟಿಗೆ ನೂರು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಹಿಂಗೆ ಬರೋದು. ಈಗ ಅವರು ಕರೆಂಟ್ ಬಿಲ್ ಕ ಜೀರೋ ಮಾಡಿಸ್ತೀನಿ ಅಂತ ಹೇಳಿದ್ರಲ್ಲ, ಅವಾಗಿಂದನೂ ನಮಗೆ ಬರ್ತಾ ಇರೋದೇ ಐದು ರೂಪಾಯಿ, ಹತ್ತು ರೂಪಾಯಿ, ನಲ್ವತ್ತು, ಲಾಸ್ಟ್ ಐವತ್ತು ಅಂಥದ್ದು ಈಗ ಎರಡು ತಿಂಗಳಿಂದ ಜಾಸ್ತಿ ಜಾಸ್ತಿ ಬರ್ತಿದೆ.
ಇದು ಕಾರಣ ಏನಂದರೆ ಬಿಲ್ಲಿಗೆ ಬಿಲ್ಲಿಂದ ಕಾರಣ. ಹೋದ ತಿಂಗಳ ನೂರು ನೂರು ರೂಪಾಯಿ ಬಿಲ್ ಬರ್ತಿತ್ತು. ಇವಾಗ ನೋಡಿದ್ರೆ ಹದಿನೇಳು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ, ಒಂಬತ್ತು ಸಾವಿರ ರೂಪಾಯಿ ಬರಾಕುಂತೈತಿ. ಅದಕ್ಕೋಸ್ಕರ ಇಲ್ಲಿ ಐನೂರು ರೂಪಾಯಿ, ಸಾವಿರ, ಆರುನೂರು ರೂಪಾಯಿ ದುಡಿಯೋರು. ಅದು ಇಷ್ಟಿಷ್ಟು ಬಿಲ್ ಹಾಕಿ ಹಾಕೋಗಿದ್ರೆ ಹೆಂಗೆ ಅವರು ಕಟ್ಟಬೇಕು? ಅದ್ರ ಬಗ್ಗೆ ಏನಾರ ಕ್ರಮ ತಗೋಬೇಕು.
ಕ್ರಮ ತಗೋಬೇಕು. ಇಲ್ಲಿ ಕೆಲಸ, ತರಗರ ಕೆಲಸ, ಮಂಡಕ್ಕಿ ಬಟ್ಟಿ
ತರಕಾರಿ ಕೆಲಸ, ಮಂಡಕ್ಕಿ ಬಟ್ಟಿ ಕೆಲಸ ಮಾಡೋರು ಅಷ್ಟಷ್ಟು ಬಿಲ್ ಹಾಕಿ ಹೋಗ್ಯಾರ, ಅವ್ರು ಹೆಂಗೆ ಕಟ್ಟಬೇಕು? ಅದ್ರ ಬಗ್ಗೆ ಬಗೆಹರಿಸ್ಬೇಕು ನೀವೆಲ್ಲ.
ಅದು ಬಗೆಹರಿಸ್ಬೇಕು.
ಕೆ ಬಿ ಅಧಿಕಾರಿಗಳ ಬಗ್ಗೆ ಯಾರು ನೀವು ಮಾತಾಡಿದ್ದೀರಾ?
ಕೆ ಬಿ ಅಧಿಕಾರಿಗೆ ಮಾತಾಡಿದ್ವಿ, ಅವರು
ಮಾತಾಡಿದ್ವಿ.
ಅದು ಹಳೆ ಬಿಲ್ ಬ್ಯಾಲೆನ್ಸ್ ಅನ್ನಕತ್ತಾರ.
ಲೈನ್ ಮ್ಯಾನ್ ಇದ್ದಾರಲ್ಲ, ಅವ್ರಿಗೆ ಕೇಳಿರಿ ಅಂತ ಹೇಳಕ್ಕೆ ಕುಂತಾರೆ ಅವರು. ಅವ್ರಿಗೆ ಕೇಳಿದರೆ ಆಫೀಸಿಗೆ ಹೋಗಂತ ಅನ್ನಕ್ಕೆ ಕುಂತಾರೆ. ಆಫೀಸಿಗೆ ಹೋಗಿದರೆ ಅರ್ಜಿ ಕೊಡಿರಿ, ಅದು ಇದು ಬಿಲ್ ಆಗಿದೆ, ಇದು ಅದ್ರದ್ದು ಹಾಕೇವಿ ಇದ್ರದ್ದು ಹಾಕೇವಿ ಅಂತ ಅವ್ರಿಗೆ ವಾಪಸ್ ಕಳಿಸ್ತಾ ಇದ್ದಾರೆ. ಜಾಸ್ತಿ ಏನು ಇದು ಮಾಡಕ್ಕೆ ಕುಂತಿಲ್ಲ ಅಲ್ಲಿ.
ನನ್ನ ಹೆಸರು ತಮನ್ನಾ ರಫೀಕ್ ಅಂತ, ಕರ್ನಾಟಕ ರಕ್ಷಣಾ ವೇದಿಕೆ ಉಪಾಧ್ಯಕ್ಷ. ಇದು ಕರೆಂಟ್ ಬಿಲ್ಲಿಂದು ಭಾಳ ಪ್ರಾಬ್ಲಮ್ ಆಗಿಬಿಟ್ಟೈತಿ ನೋಡಿ. ಇಲ್ಲಿ ಹದಿನೇಳು ಸಾವಿರ ರೂಪಾಯಿ ನೂರ ಅರವತ್ತು ಒಂದು ರೂಪಾಯಿ ಬಂದೈತಿ. ಇದು ಒಂದೇ ಕಡೆ ಅಲ್ಲ, ಆಜಾದ್ ನಗರ, ಭಾಷಾನಗರ, ಮಹಬೂಬ್ ನಗರ ಎಲ್ಲ ಕಡೆ ಬಂದೈತಿ. ನಾವು ವಿನಂತಿ ಮಾಡ್ತೀನಿ ಅಧಿಕಾರಿಗಳಿಗೆ, ಇದು ಬಗೆಹರಿಸ್ಬೇಕು. ಇಲ್ಲ ಆದರೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಎಲ್ಲರಿಗೆ ಕರ್ಕೊಂಡು ಹೋಗಿ ಮುತ್ತಿಗೆ ಹಾಕೋದು ಕೆಲಸ ಮಾಡ್ತೀವಿ. ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಇದು ಬಗೆಹರಿಸ್ಬೇಕು. ಈಗ ಇಲ್ಲೇ ಅಧಿಕಾರಿ ಬಂದು ಇದು ಗಮನಕ್ಕೆ ತಂದು ಇದು ಬಗೆಹರಿಸಿಲ್ಲ ಆದರೆ ಬರೋ ದಿನಗಳಲ್ಲಿ, ಅಂದರೆ ಬರೋ ತಿಂಗಳ ಬಿಲ್ ಬರೋ ಮುಂಚೆ ಇದು ಬಗೆಹರಿಸ್ಬೇಕು. ಇಲ್ಲ ಆದರೆ ನಾವು ಮುತ್ತಿಗೆ ಹಾಕೋದು ನಿಜ.
ಕೂಲಿ ಕಾರ್ಮಿಕರು, ಬಟ್ಟಿ ಕಾರ್ಮಿಕರು, ಆಟೋ ಚಾಲಕರು, ಬೀದಿ ಬದಿ ವ್ಯಾಪಾರಸ್ಥರಂತ ಜಾಗದಲ್ಲಿ ಈ ರೀತಿ ನೀವು ಬಿಲ್ ಹಾಕ್ತಾ ಇದ್ರೆ ನೋಡಿದರೆ ಎಲ್ಲ ಒಂದು ಕಡೆ ಸಮುದಾಯದನ್ನ ಸಮುದಾಯದನ್ನು ತುಳಿಯಲು ನೀವು ಪ್ರಯತ್ನ ಮಾಡ್ತೀರಿ ಅಂತ ಅನಿಸ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ಇದಕ್ಕೆ ಸೂಕ್ತ ಸೂಕ್ತ ಪರಿಹಾರ ಆಗಬೇಕು. ಇಲ್ಲವಾದಲ್ಲಿ ರಕ್ಷಣಾ ವೇದಿಕೆ ಇರಬಹುದು, ಬೇರೆ ಬೇರೆ ಪಕ್ಷ ಇರಬಹುದು, ಎಲ್ಲ ಸೇರಿ ಕಚೇರಿ ಮುತ್ತಿಗೆ ಹಾಕ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಪತ್ರಿಕಾಗೋಷ್ಠಿ ಮುಖಾಂತರ ಸರ್ಕಾರಕ್ಕೂ ಕೂಡ ಬಿಸಿ ಮುಟ್ಟಿಸುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ.